ನಮಸ್ತೆ ಎಂಟಿವಿ ನ್ಯೂಸ್ ಕನ್ನಡ ವಾಹಿನಿಗೆ ಸ್ವಾಗತ ಕೊಪ್ಪಳದ ಸಾರಣಾಪುರದಲ್ಲಿ ವಿದೇಶಿ ಮಹಿಳೆ ಹಾಗೂ ಹೋಂಸ್ಟೇ ಮಾಲಿಕೆ ಮೇಲೆ ನಡೆದಿದ್ದ ಸಾಮೂಹಿಕ ಅತ್ಯಾಚಾರ ಪ್ರಕರಣ ಭಾರಿ ದೊಡ್ಡ ಪ್ರಮಾಣದಲ್ಲಿ ಸದ್ದು ಮಾಡ್ತಾ ಇದೆ ಇರದ ಪರಿಣಾಮ ಪ್ರವಾಸಿಗರ ಸ್ವರ್ಗ ಹಂಪಿ ಪ್ರವಾಸದ ಮೇಲೆ ಕರಿನೆರಳು ಬಿದ್ದಿದೆ ಅತ್ಯಾಚಾರ ಪ್ರಕರಣದ ದೊಡ್ಡ ಪ್ರಮಾಣದಲ್ಲಿ ಸುದ್ದಿ ಆಗ್ತಾ ಇದ್ದಂತೆಯೇ ವಿಶ್ವವಿಖ್ಯಾತ ಹಂಪಿಗೆ ಬರುವ ಪ್ರವಾಸಿಗರ ಸಂಖ್ಯೆಯಲ್ಲಿ ಗಣನೀಯ ಇಳಿಮುಖವಾಗಿದೆ ಈಗಾಗಲೇ ಹೋಂಸ್ಟೇ ರೆಸಾರ್ಟ್ಗಳನ್ನ ಅಡ್ವಾನ್ಸ್ ಆಗಿ ಬುಕ್ಕಿಂಗ್ ಮಾಡಿದ್ದನ್ನು ಪ್ರವಾಸಿಗರು ಕ್ಯಾನ್ಸಲ್ ಮಾಡಿದ್ದಾರೆ ಹಬ್ಬದ ಪ್ರಭುವಾಗಿ ಮುಂಗಡವಾಗಿ ಹೋಮ್ಸ್ಟೇ ರೆಸಾರ್ಟ್ಗಳನ್ನು ಪ್ರವಾಸಿಗರು ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರು ಆದರೆ ಅತ್ಯಾಚಾರ ಪ್ರಕರಣದಿಂದ ಮೆಚ್ಚಿ ಬಿದ್ದಿರುವ ಪ್ರವಾಸಿಗರು ಬುಕ್ಕಿಂಗ್ ಕ್ಯಾನ್ಸಲ್ ಮಾಡಿದ್ದಾರೆ ಬುಕ್ಕಿಂಗ್ಗಳು ಕ್ಯಾನ್ಸಲ್ ಆಗಿರೋದ್ರಿಂದ ಹಂಪಿ ಪ್ರವಾಸಿಗರನ್ನ ನಂಬಿದ್ದ ಪ್ರವಾಸಿ ಮಾರ್ಗದರ್ಶಿಗಳು ಆಟೋ ಟ್ಯಾಕ್ಸಿ ಚಾಲಕರ ಆದಾಯದ ಮೇಲೆ ಬಿದ್ದಂತಾಗಿದೆ ಹಂಪಿಗೆ ಬರುವ ನಿತ್ಯ ಪ್ರವಾಸಿಗರನ್ನ ನಂಬಿಕೊಂಡು ಜೀವನ ಸಾಗಿಸ್ತಾ ಇದ್ದ ಪ್ರವಾಸಿ ಮಾರ್ಗದರ್ಶಿಗಳು ಇದೀಗ ಖಾನಿ ಖಾನಿ ಆಗಿದ್ದಾರೆ ಸುದ್ದಿಗಾಗಿ ಎಂಟಿವಿ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಅನ್ನ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ